ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಚಂದ್ರಗ್ರಹಣ ಆಯಿತು, ಈಗ ಸೂರ್ಯಗ್ರಹಣದ ಒಂದು ಭಯ. ಕೇತುಗ್ರಸ್ತ ಸೂರ್ಯಗ್ರಹಣ ಎರಡನೇ ತಾರೀಕು ಬರ್ತಾ ಇದೆ ಬುಧವಾರ ಅಂತ ಹೇಳಿ ತುಂಬ ಜನ ಆತಂಕದಲ್ಲಿದ್ದೀರಿ. ಆಲ್ರೆಡಿ ಒಂದಷ್ಟು ವಿಡಿಯೋಗಳು ಒಂದಷ್ಟು ಜನ ಹಾಕ್ತಾ ಇದ್ದಾರೆ. ಆದರೆ ಒಂದೇನೆಂದರೆ ಅವರು ಯಾವ ಥರ ಇದನ್ನು ಹಾಕ್ತಾರೆ ಅದು ನನಗಂತೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಯಾಕಂದರೆ ಈ ಸೂರ್ಯಗ್ರಹಣ ಬಂದು ರಾತ್ರಿ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಮಧ್ಯರಾತ್ರಿ ಮೂರು ಗಂಟೆ ಹದಿನೇಳು ನಿಮಿಷದವರೆಗೂ ಇದೆ ಅಂತ ಹೇಳಲಾಗತ್ತೆ. ಅಂದರೆ ಮೂರು ಗಂಟೆ ಹದಿನೇಳು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ ಅಂತ ಹೇಳಲಾಗತ್ತೆ. ನಮ್ಮ ಭಾರತದಲ್ಲಿ ರಾತ್ರಿಯ ಸಮಯದಲ್ಲಿ ನಮಗೆ ಚಂದ್ರ ಗೋಚರ ಆಗ್ತಾನೆಯೇ ಹೊರತಾಗಿ ಸೂರ್ಯ ಗೋಚರ ಆಗೋದಿಲ್ಲ. ಸೂರ್ಯ ಗೋಚರನೇ ಆಗದೇ ಇರುವಂಥ ಸಂದರ್ಭದಲ್ಲಿ ನಮಗೆ ಸೂರ್ಯಗ್ರಹಣ ಬರಲಿಕ್ಕೆ ಹೇಗೆ ಸಾಧ್ಯ ಗೊತ್ತಿಲ್ಲ. ಇವರೆಲ್ಲ ಯಾವ ಥರ ಲೆಕ್ಕ ಹಾಕ್ತಾರೆ ಅಂತ. ಆದರೆ ಒಂದೇನು ಹೇಳ್ತೀನಂದರೆ, ನಮ್ಮ ಭಾರತಕ್ಕೆ ಈ ಒಂದು ಗ್ರಹಣ ಗೋಚರ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮಗೆ ಯಾವುದೇ ರೀತಿ ಭಯ ಬೇಕಿಲ್ಲ. ಗೋಚರ ಆಗದೇ ಇರುವಂಥ ಕಾರಣ ಯಾವುದೇ ಆಚರಣೆ ಕೂಡ ನಾವು ಮಾಡಬೇಕಾಗಿಲ್ಲ. ಈ ಒಂದು ಗ್ರಹಣ ಅಟ್ಲಾಂಟ್ ಪೆಸಿಫಿಕ್ ಮತ್ತು ಉತ್ತರ ಮತ್ತು ದಕ್ಷಿಣ ಅಮೇರಿಕಾಗಳಲ್ಲಿ ಮಾತ್ರ ಗೋಚರಿಸ್ತಾ ಇರೋದ್ರಿಂದ ನಮಗೆ ಯಾವುದೇ ರೀತಿಯ ಭಯ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಸೊ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಮಗೆ ಯಾವುದೇ ರೀತಿ ಸೂರ್ಯಗ್ರಹಣ ಇಲ್ಲ, ನೀವು ಯಾರು ಕೂಡ ಹೆದರ್ಕೋಬೇಕಾಗಿಲ್ಲ. ಮತ್ತು ಈ ಒಂದು ಗ್ರಹಣ ಇರೋದ್ರಿಂದ ಕೆಲವೊಂದು ರಾಶಿಗಳಿಗೆ ತೊಂದರೆ, ಲಗ್ನಗಳಿಗೆ ತೊಂದರೆ ಅಂತ ಹೇಳಲಾಗತ್ತೆ. ಗ್ರಹಣನೇ ಗೋಚರ ಇಲ್ಲದೆ ಇರೋದ್ರಿಂದ ಯಾರೂ ತೊಂದರೆ ಅಂತ ಹೇಳಿ ಅನುಭವಿಸುವಂಥ ಸಮಯ ಯಾವುದೂ ಇರೋದಿಲ್ಲ. ಆ ಥರದ್ದೆಲ್ಲ ಏನೂ ಇಲ್ಲ, ಸರಿನಾ? ಗ್ರಹಣ ಗೋಚರ ಆದರೆ ಮಾತ್ರ ನಮಗೆ ನಮ್ಮ ರಾಶಿಗಳ ಮೇಲೆ ಪ್ರಭಾವ ಬೀರುವಂಥದ್ದು. ಹಾಗಾಗಿ ಗೋಚರ ಇಲ್ಲದೆ ಇರೋ ಕಾರಣ ಯಾರೂ ಕೂಡ ಯಾವ ಶಾಂತಿ ಕೂಡ ಮಾಡಿಸ್ಕೊಳ್ಬೇಕಾದಂಥ ಅವಶ್ಯಕತೆ ಇಲ್ಲ. ಆ ದಿನ ವಿಶೇಷವಾಗಿ ಅಮಾವಾಸ್ಯೆ ಕೂಡ ಇರೋದ್ರಿಂದ, ಅಂದರೆ ಮಹಾಲಯ ಅಮಾವಾಸ್ಯೆ ಕೂಡ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡಿಕೊಂಡ್ರೆ ಸಾಕು. ಯಾವುದೇ ರೀತಿ ಗ್ರಹಣ ಇಲ್ಲ, ಗ್ರಹಣ ಆಚರಣೆ ಕೂಡ ಇಲ್ಲ, ಸರಿನಾ? ಯಾವುದೇ ರೀತಿ ಭಾರತಕ್ಕೆ ಗೋಚರ ಇಲ್ಲ, ಸರಿನಾ? ನಿಮಗೆ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇದರ ಮೀರಿದಾಗಿ ನೀವು ಯಾರಾದರೂ ಹೇಳಿದ್ದಾರೆ ಮೇಡಮ್ ಗ್ರಹಣ ಇದೆಯಂತೆ ನಾವು ಆಚರಣೆ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಷ್ಟ, ನಿಮ್ಮ ಒಂದು ಇದಕ್ಕೆ ಬಿಟ್ಟಂಥ ವಿಚಾರ. ಆದರೆ ನಾವು ಪಂಚಾಂಗವನ್ನು ನೋಡಿದಾಗ ಅಥವಾ ನಮ್ಮ ಹಿರಿಯರು ಏನು ಹೇಳ್ತಾರೆ, ನಮ್ಮ ಗುರುಗಳು ಏನು ಹೇಳ್ತಾರೆ ಅದನ್ನು ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿದಾಗ ಎರಡನೇ ತಾರೀಕು ಯಾವುದೇ ರೀತಿ ಗ್ರಹಣ ಇಲ್ಲ, ಅದರಲ್ಲೂ ಸೂರ್ಯಗ್ರಹಣ ಇಲ್ಲವೇ ಇಲ್ಲ. ಆಯಿತಾ? ನಮಸ್ಕಾರ.